ಹಲೋ ವೀಕ್ಷಕರೇ, Radiant Stories Kannada ಚಾನಲ್ಗೆ ಸ್ವಾಗತ. ಇಂದು ನಾನು ನಿಮಗೆ ಪಿತೃಪಕ್ಷದ ಮಹಾಲಯ ಅಮಾವಾಸ್ಯೆಯ ಮಹತ್ವದ ಕಥೆಯನ್ನು ಹೇಳಲಿದ್ದೇನೆ. ಹಾಗಾಗಿ ದಯವಿಟ್ಟು ಇದನ್ನು ಗಮನವಿಟ್ಟು ಕೇಳಿ. ಪುರಾತನ ಕಾಲದ ಕಥೆ ಇದು. ಪಿತೃಪಕ್ಷದ ಸಮಯದಲ್ಲಿ ಒಬ್ಬ ಬ್ರಾಹ್ಮಣನ ಮನಸ್ಸಿನಲ್ಲಿ ಹಲವು ಪ್ರಶ್ನೆಗಳು ಬಂದವು. ಪಿತೃಪಕ್ಷದ ಮಹತ್ವವೇನು? ನಾವು ಶ್ರಾದ್ದ ಮತ್ತು ತರ್ಪಣವನ್ನು ಏಕೆ ಮಾಡಬೇಕು? ನಮ್ಮ ಪೂರ್ವಜರ ಆತ್ಮಗಳಿಗೆ ಶಾಂತಿ ನೀಡಲು ಈ ಪೂಜೆಗಳು ಏಕೆ ಬೇಕು ಎಂದು ಅವನು ಯೋಚಿಸಿದನು. ಈ ಪ್ರಶ್ನೆಗಳಿಗೆ ಉತ್ತರ ತಿಳಿಯಲು ಅವನು ಧ್ಯಾನ ಮಾಡಿ ಯಮಧರ್ಮರಾಜನನ್ನು ಕರೆದನು. ಬ್ರಾಹ್ಮಣನ ನಿಜವಾದ ಭಕ್ತಿ ಮತ್ತು ಅವನ ಕುತೂಹಲವನ್ನು ಕಂಡ ಯಮಧರ್ಮರಾಜನು ಅವನ ಮುಂದೆ ಪ್ರತ್ಯಕ್ಷನಾದನು. ಬ್ರಾಹ್ಮಣನು ಯಮಧರ್ಮರಾಜನಿಗೆ ನಮಸ್ಕರಿಸಿ ವಿನಯದಿಂದ ಹೀಗೆ ಕೇಳಿದನು: ಯಮಧರ್ಮರಾಜನೇ, ಪಿತೃಪಕ್ಷವು ಏಕೆ ಇಷ್ಟು ಮುಖ್ಯವಾಗಿದೆ? ನಮ್ಮ ಪೂರ್ವಜರಿಗೆ ಶ್ರಾದ್ದ ಮತ್ತು ತರ್ಪಣವನ್ನು ಏಕೆ ಮಾಡಬೇಕು? ಈ ಪೂಜೆಗಳಿಂದ ಅವರಿಗೆ ನಿಜವಾಗಿಯೂ ಶಾಂತಿ ಸಿಗುತ್ತದೆಯೇ ಎಂದು ಕೇಳುತ್ತಾನೆ. ಆಗ ಯಮಧರ್ಮರಾಜರು ಹೇಳುತ್ತಾರೆ, ಓ ಬ್ರಾಹ್ಮಣನೇ, ನೀನು ಬಹಳ ಮುಖ್ಯವಾದ ಪ್ರಶ್ನೆಯನ್ನೇ ಕೇಳಿದ್ದೀಯ. ಪಿತೃಪಕ್ಷವು ಪೂರ್ವಜರಿಗೆ ಸಮರ್ಪಿತವಾದ ಪವಿತ್ರ ಕಾಲವಾಗಿದೆ. ಈ ಸಮಯದಲ್ಲಿ ಮಕ್ಕಳು ತಮ್ಮ ಪಿತೃಗಳಿಗೆ ಕೃತಜ್ಞತೆಯನ್ನು ವ್ಯಕ್ತಪಡಿಸುತ್ತಾರೆ. ಶ್ರಾದ್ದ ಮತ್ತು ತರ್ಪಣದ ಮೂಲಕ ಅವರಿಗೆ ತೃಪ್ತಿ ಮತ್ತು ಮೋಕ್ಷವನ್ನು ನೀಡಲಾಗುತ್ತದೆ. ಇದರ ಮಹತ್ವವನ್ನು ಚೆನ್ನಾಗಿ ಅರ್ಥ ಮಾಡಿಕೊಳ್ಳಲು ನಾನು ನಿನಗೆ ಒಂದು ಪುರಾತನ ಕಥೆಯನ್ನು ಹೇಳುತ್ತೇನೆ. ಇದನ್ನು ಗಮನವಿಟ್ಟು ಕೇಳು. ಈ ಕಥೆಯು Garuda Purana ದಲ್ಲಿ ವರ್ಣಿಸಲ್ಪಟ್ಟಿದೆ ಮತ್ತು ಪಿತೃಪಕ್ಷದ ಮಹಿಮೆಯನ್ನು ಎತ್ತಿ ತೋರಿಸುತ್ತದೆ. ಯಾವ ಮನುಷ್ಯನು ಈ ಕಥೆಯನ್ನು ಗಮನವಿಟ್ಟು ಕೇಳುತ್ತಾನೋ ಆ ಮನುಷ್ಯನ 32 ಅಪರಾಧಗಳನ್ನು ನಾನು ಕ್ಷಮಿಸುತ್ತೇನೆ. ಅಂತಹ ಮನುಷ್ಯನಿಗೆ ಎಂದಿಗೂ ದುರ್ಗತಿ ಬರುವುದಿಲ್ಲ. ಅವನ ಪಿತೃಗಳು ಅವನಿಂದ ಸಂತೋಷಪಟ್ಟು ದೀರ್ಘಾಯುಷ್ಯು ಮತ್ತು ಸಂಪತ್ತನ್ನು ನೀಡುತ್ತಾರೆ. ಆದ್ದರಿಂದ ಓ ಬ್ರಾಹ್ಮಣನೇ, ನೀನು ಈ ಕಥೆಯನ್ನು ಗಮನವಿಟ್ಟು ಕೇಳು ಎಂದು ಯಮಧರ್ಮರಾಜರು ಬ್ರಾಹ್ಮಣನಿಗೆ ಈ ಪುರಾತನ ಘಟನೆಯನ್ನು ಹೇಳಲು ಪ್ರಾರಂಭಿಸುತ್ತಾರೆ. ವೀಕ್ಷಕರೇ, ನನ್ನದೊಂದು ಸಣ್ಣ ವಿನಂತಿ. ಈ ಕಥೆಯನ್ನು ಹೇಳುವುದಕ್ಕಿಂತ ಮೊದಲು ವಿಡಿಯೋನ ಲೈಕ್ ಮಾಡಿ ಮತ್ತು ಕಾಮೆಂಟ್ನಲ್ಲಿ ಜೈ ಮಹಾವಿಷ್ಣು ಅಥವಾ ನಿಮಗೆ ಇಷ್ಟವಾದ ದೇವರಿನ ಹೆಸರನ್ನು ಬರೆದು ದೇವರಿಗೆ ನಿಮ್ಮ ಕೃತಜ್ಞತೆಯನ್ನು ಹೇಳಿ. ಈಗ ಕತೆಗೆ ಬರೋಣ. ಯಮಧರ್ಮರಾಜರು ಹೇಳುತ್ತಾರೆ, ಓ ಬ್ರಾಹ್ಮಣ, ಪುರಾತನ ಕಾಲದಲ್ಲಿ ಮಧ್ಯದೇಶದಲ್ಲಿ ಧನಶರ್ಮ ಎಂಬ ಒಬ್ಬ ಬ್ರಾಹ್ಮಣನಿದ್ದನು. ಅವನು ಯಾವಾಗಲೂ ಸತ್ಯವನ್ನೇ ಮಾತನಾಡುತ್ತಿದ್ದನು ಮತ್ತು ಅವನು ವೇದಶಾಸ್ತ್ರಗಳಲ್ಲಿ ತುಂಬ ಜ್ಞಾನಿಯಾಗಿದ್ದ. ಅವನ ಸ್ವಭಾವದಲ್ಲಿ ಯಾವುದೇ ಪಾಪವಿರಲಿಲ್ಲ. ಅವನು ಭಗವಾನ್ ವಿಷ್ಣುವನ್ನು ತುಂಬ ನಂಬಿದ್ದ. ಪ್ರತಿದಿನ ತಪ್ಪದೆ ಪೂಜೆ ಮಾಡುತ್ತಿದ್ದ. ಶ್ರಾವಣ ಕಾಲದ ಮಳೆಗಾಲ ಮುಗಿದು Bhadrapada ಮಾಸ ಬಂದಿತ್ತು. ಧನಶರ್ಮನು ಶ್ರಾದ್ದಕ್ಕೆ ಬೇಕಾದ ದರ್ಬೆ ಮತ್ತು ಇತರ ವಸ್ತುಗಳನ್ನು ತರಲು ಹತ್ತಿರದ ದಟ್ಟ ಕಾಡಿಗೆ ಹೋದನು. ಅದು ಮಧ್ಯಾಹ್ನದ ಸಮಯ. ಕಾಡಿನಲ್ಲಿ ಬಹಳ ಶಾಂತ ವಾತಾವರಣವಿತ್ತು. ಎಳೆಗಳ ಶಬ್ದ ಮತ್ತು ಕೆಲವು ಪಕ್ಷಿಗಳ ಧ್ವನಿ ಮಾತ್ರ ಕೇಳಿಸುತ್ತಿತ್ತು. ಧನಶರ್ಮನು ಮನಸ್ಸಿನಲ್ಲಿಯೇ ದೇವರ ಮಂತ್ರಗಳನ್ನು ಹೇಳುತ್ತಾ ಯಾವುದೇ ಭಯವಿಲ್ಲದೆ ಕಾಡಿನಲ್ಲಿ ಮುಂದೆ ಸಾಗಿದನು. ಧನಶರ್ಮನು ಕಾಡಿನಲ್ಲಿ ಕೆಲವು ವಸ್ತುಗಳನ್ನು ಸಂಗ್ರಹಿಸುತ್ತಿದ್ದಾಗ ಇದ್ದಕ್ಕಿದ್ದಂತೆ ಅವನ ಕಣ್ಣು ಒಂದು ವಿಚಿತ್ರ ಮತ್ತು ಭಯಾನಕ ದೃಶ್ಯದ ಮೇಲೆ ಬಿತ್ತು. ಸ್ವಲ್ಪ ದೂರದಲ್ಲಿ ಒಂದು ದೊಡ್ಡ ಮರದ ಕೆಳಗೆ ಮೂರು ಆಕೃತಿಗಳು ನಿಂತಿದ್ದವು. ಮೊದಲಿಗೆ ಧನಶರ್ಮನಿಗೆ ನಂಬಲಾಗಲಿಲ್ಲ. ಅವು ಮೂರು ಮನುಷ್ಯರಂತೆ ಇದ್ದರೂ ಅವುಗಳ ಆಕಾರಗಳು ತುಂಬಾ ಭಯಾನಕವಾಗಿದ್ದವು. ಅವು ನಿಜವಾಗಿಯೂ ಮೂರು ಮಹಾಪ್ರೇತಗಳಾಗಿದ್ದವು. ಅವುಗಳ ರೂಪವನ್ನು ನೋಡಿದರೆ ಸಾಮಾನ್ಯ ಮನುಷ್ಯನು ಭಯದಿಂದ ಮೂರ್ಛೆ ಹೋಗುತ್ತಿದ್ದನು. ಆದರೆ ಧನಶರ್ಮನು ಆ ಭೂತಗಳನ್ನು ಸೂಕ್ಷ್ಮವಾಗಿ ನೋಡಿದನು. ಅವುಗಳ ಕಣ್ಣುಗಳು ಕೆಂಡದಂತೆ ಕೆಂಪಾಗಿ ಹೊಳೆಯುತ್ತಿದ್ದವು. ಹಲ್ಲುಗಳು ಕಪ್ಪಾಗಿ ಮತ್ತು ಉದ್ದವಾಗಿ ಯಾವುದೋ ಕಾಡು ಪ್ರಾಣಿಯ ಹಲ್ಲುಗಳಂತೆ ಚೂಪಾಗಿ ಕಾಣುತ್ತಿದ್ದವು. ಆ ಮೂರು ಪ್ರೇತಗಳ ದೇಹಗಳು ತುಂಬ ಸಣ್ಣಗಿದ್ದವು. ಹೊಟ್ಟೆಯು ಬೆನ್ನಿಗೆ ಅಂಟಿಕೊಂಡಿತ್ತು. ಕೇವಲ ಮೂಳೆಗಳ ಅಸ್ಥಿಪಂಜರ ಮಾತ್ರ ಉಳಿದಂತಿತ್ತು. ಅವುಗಳ ನರಗಳು ಉಬ್ಬಿದ್ದವು ಮತ್ತು ಅವು ನೋವಿನಿಂದ ನರಳುತ್ತಿರುವಂತೆ ಕಾಣಿಸುತ್ತಿದ್ದವು. ಧನಶರ್ಮನು ಇಷ್ಟು ಭಯಾನಕ ಜೀವಿಗಳನ್ನು ಹಿಂದೆಂದೂ ನೋಡಿರಲಿಲ್ಲ. ಆದರೆ ಆಶ್ಚರ್ಯವೇನೆಂದರೆ, ಇಂತಹ ಭಯಾನಕ ದೃಶ್ಯವನ್ನು ನೋಡಿದರೂ ಅವನು ಸ್ವಲ್ಪವೂ ಹೆದರಲಿಲ್ಲ. ಅವನಿಗೆ ದೇವರ ಮೇಲೆ ಮತ್ತು ಸತ್ಯದ ಮೇಲೆ ಆಳವಾದ ನಂಬಿಕೆ ಇತ್ತು. ಅವನು ಧೈರ್ಯದಿಂದ ಮುಂದೆ ಹೋಗಿ ಆ ಪ್ರೇತಗಳ ಜೊತೆ ಮಾತನಾಡಲು ನಿರ್ಧರಿಸಿದನು. ಧನಶರ್ಮನು ನಿಧಾನವಾಗಿ ಆ ಮೂರು ಪ್ರೇತಗಳ ಹತ್ತಿರ ಹೋದನು. ಅವನನ್ನು ನೋಡಿ ಆ ಪ್ರೇತಗಳು ಸ್ವಲ್ಪ ಹೊತ್ತು ಆಶ್ಚರ್ಯದಿಂದ ನಿಂತವು. ಏಕೆಂದರೆ ಒಬ್ಬ ಸಾಮಾನ್ಯ ಮನುಷ್ಯನು ಭಯವಿಲ್ಲದೆ ತಮ್ಮ ಹತ್ತಿರ ಬರುತ್ತಿದ್ದನು. ಧನಶರ್ಮನು ಅವರನ್ನು ಕೇಳುತ್ತಾನೆ, ನೀವು ಯಾರು? ನಿಮಗೆ ಈ ಕೆಟ್ಟ ಸ್ಥಿತಿ ಏಕೆ ಬಂತು? ಯಾವ ಪಾಪದ ಕಾರಣದಿಂದ ನೀವು ಈ ಭಯಾನಕ ರೂಪದಲ್ಲಿ ಇದ್ದೀರಾ ಎಂದು ಕೇಳುತ್ತಾನೆ. ಒಂದು ಕ್ಷಣ ಆ ಮೂರು ಪ್ರೇತಗಳು ಏನೂ ಮಾತನಾಡಲಿಲ್ಲ. ಅವುಗಳ ಗಂಟಲಿನಿಂದ ಉಸಿರು ಕಟ್ಟಿದ ಧ್ವನಿ ಹೊರಬರುತ್ತಿರುವಂತೆ ತೋರಿತು. ಅದನ್ನು ಕಂಡ ಧನಶರ್ಮನು ತನ್ನನ್ನು ಪರಿಚಯಿಸಿಕೊಂಡನು. ನಾನು ಒಬ್ಬ ಬ್ರಾಹ್ಮಣ, ಭಗವಾನ್ ವಿಷ್ಣುವಿನ ಸೇವಕ. ನಿಮ್ಮ ಸ್ಥಿತಿ ನೋಡಿ ನನಗೆ ತುಂಬ ಚಿಂತೆಯಾಗುತ್ತಿದೆ ಎಂದು ಹೇಳುತ್ತಾನೆ. ಆಗ ಆ ಭೂತಗಳಲ್ಲಿ ಒಂದು ಭೂತವು ಮಾತನಾಡುತ್ತಾ, ನಾವು ಪಾಪಗಳಿಂದ ನರಕಕ್ಕೆ ತಳ್ಳಲ್ಪಟ್ಟ ಆತ್ಮಗಳು. ಭಯ ಮತ್ತು ನೋವಿನಿಂದ ನಮಗೆ ಸಂಕಟವಾಗಿದೆ. ಆದರೆ ಯಾರಾದರೂ ದಯೆ ತೋರಿಸಿದರೆ ಮಾತ್ರ ನಮಗೆ ಮುಕ್ತಿ ಸಿಗುತ್ತದೆ. ಓ ಬ್ರಾಹ್ಮಣನೇ, ನೀವು ನಮಗೆ ಸಹಾಯ ಮಾಡಿದರೆ ನಿಮಗೆ ಒಳ್ಳೆಯದಾಗುತ್ತದೆ ಎಂದು ಹೇಳುತ್ತದೆ. ಇದನ್ನು ಕೇಳಿ ಧನಶರ್ಮನು ಸ್ವಲ್ಪ ಸಮಯ ಮೌನವಾಗಿದ್ದನು. ಅವನ ಮನಸ್ಸಿನಲ್ಲಿ ಕರುಣೆ ಮೂಡಿತು. ಆಗ ಅವನು ಹೇಳುತ್ತಾನೆ, ನಾನು ಖಂಡಿತವಾಗಿಯೂ ನಿಮಗೆ ಸಹಾಯ ಮಾಡುತ್ತೇನೆ. ಆದರೆ ಒಂದು ವಿಷಯವನ್ನು ನೀವು ಅರ್ಥ ಮಾಡಿಕೊಳ್ಳಬೇಕು. ನನ್ನಲ್ಲಿ ಸ್ವಂತ ಶಕ್ತಿ ಇಲ್ಲ. ನಿಜವಾದ ರಕ್ಷಕನು ಭಗವಾನ್ ವಿಷ್ಣು. ಅವರ ಹೆಸರನ್ನು ನೆನೆಸಿಕೊಂಡರೆ ಯಾವುದೇ ಪ್ರಾಣಿಗೂ ಶಾಂತಿ ಸಿಗುತ್ತದೆ. ನೀವು ಎಂತಹ ಪಾಪ ಮಾಡಿದ್ದರೂ ವಿಷ್ಣುವಿನ ಕೃಪೆಯಿಂದ ಅದು ಕರಗಿ ಹೋಗುತ್ತದೆ. ಆದರೆ ನಿಮ್ಮ ಪಾಪ ಏನು ಎಂಬುದನ್ನು ತಿಳಿದುಕೊಳ್ಳುವುದು ಮುಖ್ಯ. ಅದನ್ನು ತಿಳಿಸಿದರೆ ನಾನು ನಿಮ್ಮ ಪರವಾಗಿ ಪ್ರಾರ್ಥಿಸಿ ವಿಷ್ಣುವಿನ ಶರಣಾಗತಿಯಲ್ಲಿ ನಿಮಗೆ ಮಾರ್ಗವನ್ನು ತೋರಿಸಬಹುದು. ಈಗ ಹೇಳಿ, ನೀವು ಯಾವ ಪಾಪದ ಕಾರಣದಿಂದ ಈ ಸ್ಥಿತಿಗೆ ಬಂದಿದ್ದೀರಿ ಎಂದು ಕೇಳುತ್ತಾನೆ. ಧನಶರ್ಮನ ಬಾಯಿಂದ ಭಗವಾನ್ ವಿಷ್ಣುವಿನ ಪವಿತ್ರ ಹೆಸರು ಹೊರಬರುತ್ತಿದ್ದಂತೆ ಆ ಪಿಶಾಚಿ ರೂಪದ ಪ್ರೇತಗಳ ಹೃದಯದಲ್ಲಿ ಆಶ್ಚರ್ಯಕರವಾದ ಬದಲಾವಣೆ ಪ್ರಾರಂಭವಾಯಿತು. ಅಲ್ಲಿಯವರೆಗೆ ಕೋಪ ಮತ್ತು ನೋವಿನಿಂದ ತುಂಬಿದ್ದ ಆ ಪ್ರೇತಗಳು ಭಗವಾನ್ ವಿಷ್ಣುವಿನ ಹೆಸರಿನ ಪ್ರಭಾವದಿಂದ ಸಂತೋಷ ಮತ್ತು ಶಾಂತವಾಗತೊಡಗಿದವು. ಅವುಗಳ ಭಯಾನಕ ಮುಖಭಾವಗಳು ಬದಲಾದವು. ಕೋಪದಿಂದ ಕೆಂಪಾಗಿದ್ದ ಕಣ್ಣುಗಳಲ್ಲಿ ಈಗ ಸೌಮ್ಯತೆ ಹೊಳೆಯಲಾರಂಭಿಸಿತು. ದಯೆಯಿಲ್ಲದೆ ಒಣಗಿದ್ದ ದೇಹಗಳಲ್ಲಿ ಈಗ ಕರುಣೆ ಮತ್ತು ಉದಾರತೆಯ ಸಂಚಾರ ಪ್ರಾರಂಭವಾಯಿತು. ವಾಸುದೇವ ಶ್ರೀಹರಿಯ ಹೆಸರಿನಿಂದಲೇ ಅವುಗಳ ಹೃದಯಗಳು ಪವಿತ್ರವಾದವು. ಧನಶರ್ಮನ ಭಕ್ತಿ ತುಂಬಿದ ಮಾತುಗಳು ಆ ಪ್ರೇತಗಳನ್ನು ಭಕ್ತಿಭರಿತವಾಗಿಸಿದವು. ನಿಧಾನವಾಗಿ ಆ ಮೂರು ಪ್ರೇತಗಳ ಮುಖದ ಮೇಲೆ ಸಂತೋಷದ ಛಾಯೆ ಕಾಣಿಸಿತು. ಒಂದು ತಂಪಾದ ಶಾಂತವಾದ ಅಲೆಯು ಆ ಬಿಸಿ ಆತ್ಮಗಳ ಮೇಲೆ ಹರಿದಂತೆ ತೋರಿತು. ನಂತರ ಆ ಪ್ರೇತಗಳು ಮನುಷ್ಯರ ಧ್ವನಿಯಲ್ಲಿ ಮಾತನಾಡಲು ಸಿದ್ಧವಾದವು.
ಆಗ ಆ ಪ್ರೇತಾತ್ಮಗಳು ಹೇಳುತ್ತವೆ, ಓ ಬ್ರಾಹ್ಮಣ, ನಿನ್ನನ್ನು ನೋಡಿದ ಮಾತ್ರಕ್ಕೆ ಮತ್ತು ಭಗವಾನ್ ಶ್ರೀಹರಿಯ ಹೆಸರನ್ನು ಕೇಳಿದಾಗ ನಮ್ಮ ಮನಸ್ಸಿನ ನೋವು ಕ್ಷಣಾರ್ಧದಲ್ಲಿ ದೂರವಾಯಿತು. ಸ್ವಲ್ಪ ಸಮಯದ ಹಿಂದೆ ನಾವು ಕೋಪ, ದುಃಖ ಮತ್ತು ವೇದನೆಯಲ್ಲಿ ನರಳುತ್ತಿದ್ದೆವು. ಆದರೆ ನೀನು ಇಲ್ಲಿಗೆ ಬಂದ ಮೇಲೆ ನಮ್ಮ ಸ್ಥಿತಿ ಸಂಪೂರ್ಣ ಬದಲಾಗಿದೆ. ನಮ್ಮಲ್ಲಿ ದಯೆ ಮತ್ತು ಶಾಂತಿ ಮೂಡಿದೆ. ನಿಸ್ಸಂದೇಹವಾಗಿ ನಿನ್ನಂತಹ ನಿಜವಾದ ವೈಷ್ಣವ ಭಕ್ತನ ಸಾವಾಸವು ಎಲ್ಲ ಪಾಪಗಳನ್ನು ನಾಶ ಮಾಡುತ್ತದೆ. ನಿನ್ನಂಥವರ ಸ್ನೇಹದಿಂದ ಜೀವನದಲ್ಲಿ ಒಳ್ಳೆಯ ಬದಲಾವಣೆಗಳು ಉಂಟಾಗುತ್ತವೆ. ಪಾಪದ ಕತ್ತಲೆ ಕಳೆದು ಯಶಸ್ಸು ಮತ್ತು ಪುಣ್ಯದ ಬೆಳಕು ಹರಡುತ್ತದೆ ಎಂದು ಹೇಳುತ್ತಾರೆ. ಮೂರು ಭೂತಗಳು ಕೃತಜ್ಞತೆಯಿಂದ ಧನಶರ್ಮನಿಗೆ ತಲೆಬಾಗಿದವು. ನಂತರ ಅವುಗಳಲ್ಲಿ ಒಂದು ಹೇಳಿತು, ಓ ಬ್ರಾಹ್ಮಣನೇ, ನೀನು ನಮ್ಮ ಮೇಲೆ ಕರುಣೆ ತೋರಿಸಿದ್ದೀಯಾ. ಹಾಗಾಗಿ ನಾವು ನಮ್ಮ ಪರಿಚಯವನ್ನು ನಿನ್ನಿಂದ ಮರೆಮಾಡಲು ಬಯಸುವುದಿಲ್ಲ. ನಮ್ಮ ಈ ಭಯಾನಕ ರೂಪ ಮತ್ತು ಕಷ್ಟದ ಸ್ಥಿತಿಯನ್ನು ತಿಳಿದರೆ ನಮಗೆ ಒದಗಿದ ಸಂಕಟವನ್ನು ನೀನು ಅರ್ಥ ಮಾಡಿಕೊಳ್ಳುವೆ. ನಾವು ಯಾರು ಮತ್ತು ನಮಗೆ ಈ ನರಕೀಯ ಸ್ಥಿತಿ ಏಕೆ ಬಂತು ಎಂಬುದನ್ನು ಕೇಳು ಎಂದು ಹೇಳುತ್ತದೆ. ಇದನ್ನು ಕೇಳಿದ ಧನಶರ್ಮನು ಅವುಗಳ ಕಡೆ ಗಮನವಿಟ್ಟು ನೋಡಿದನು ಮತ್ತು ತಲೆ ಅಲ್ಲಾಡಿಸಿ ಸಮ್ಮತಿಸಿದನು. ಮೂರು ಪ್ರೇತಗಳು ಈಗ ಒಂದೊಂದಾಗಿ ತಮ್ಮ ಕತೆಗಳನ್ನು ಹೇಳಲು ಪ್ರಾರಂಭಿಸಿದವು. ಮೊದಲ ಪ್ರೇತವು ಮುಂದೆ ಬಂದು ಹೇಳಿತು, ನನ್ನ ಹೆಸರು ಕೃತಜ್ಞ. ನನ್ನ ಹಿಂದಿನ ಜನ್ಮದಲ್ಲಿ ನಾನು ಬಹಳ ಕೆಟ್ಟವನಾಗಿದ್ದೆ. ನನ್ನ ತಂದೆ ತಾಯಿಯನ್ನು ನಾನು ಗೌರವಿಸಲಿಲ್ಲ. ಅವರಿಗಾಗಿ ಶ್ರಾದ್ದ ಮತ್ತು ತರ್ಪಣವನ್ನು ಎಂದಿಗೂ ಮಾಡಲಿಲ್ಲ. ನಾನು ಯಾವಾಗಲೂ ನನಗೆ ಸಹಾಯ ಮಾಡಿದವರ ಉಪಕಾರವನ್ನು ಮರೆಯುತ್ತಿದ್ದೆ. ಗುರುಗಳು ಮತ್ತು ಹಿರಿಯರನ್ನು ಅಗೌರವದಿಂದ ನೋಡಿಕೊಂಡೆ. ನನ್ನ ಈ ಕೆಟ್ಟ ನಡವಳಿಕೆಯಿಂದ ನನ್ನ ಪೂರ್ವಜರು ಸಹ ನನ್ನ ಮೇಲೆ ಕೋಪಗೊಂಡಿದ್ದರು. ಈ ಪಾಪಗಳ ಕಾರಣ ನಾನು ಸತ್ತ ನಂತರ ನನಗೆ ಕಠಿಣ ಶಿಕ್ಷೆ ಸಿಕ್ಕಿತು ಮತ್ತು ಕೊನೆಗೆ ಈ ಭೂತದ ರೂಪದಲ್ಲಿ ಅಲೆದಾಡುವಂತೆ ಆಯಿತು ಎಂದು ಹೇಳುತ್ತದೆ. ಇದರ ನಂತರ ಎರಡನೇ ಪ್ರೇತವು ತನ್ನ ಕಥೆಯನ್ನು ಹೇಳಲು ಪ್ರಾರಂಭಿಸಿತು. ನನ್ನ ಹೆಸರು ವಿದ್ಯುತ್. ಹಿಂದಿನ ಜನ್ಮದಲ್ಲಿ ನಾನು ಹರಿವೀರ ಎಂಬ ರಾಜನಾಗಿದ್ದೆ. ಆದರೆ ಅತಿಯಾದ ಅಹಂಕಾರ ಮತ್ತು ನಾಸ್ತಿಕನಾಗಿದ್ದರಿಂದ ಕೆಟ್ಟ ಕೆಲಸಗಳನ್ನೇ ಮಾಡುತ್ತಿದ್ದೆ. ದೇವರಿಗೆ ಪೂಜೆ ಮಾಡಲಿಲ್ಲ, ಗುರು ಬ್ರಾಹ್ಮಣರನ್ನು ಗೌರವಿಸಲಿಲ್ಲ, ಯಾವುದೇ ದಾನವನ್ನು ಮಾಡಲಿಲ್ಲ.
ನಾನು ಪ್ರತಿದಿನ ಪೂಜೆ ಮಾಡದೆಯೇ ಊಟ ಮಾಡುತ್ತಿದ್ದೆ ಮತ್ತು ಜ್ಞಾನಿಗಳನ್ನು ನಿಂದಿಸುತ್ತಿದ್ದೆ. ನಾನು ನನ್ನ ಪೂರ್ವಜರನ್ನು ಸಹ ಎಂದಿಗೂ ನೆನಪಿಸಿಕೊಳ್ಳಲಿಲ್ಲ. ಶ್ರಾದ್ಧ ಮತ್ತು ತರ್ಪಣವನ್ನು ಮಾಡಲಿಲ್ಲ. ಈ ಪಾಪಗಳ ಕಾರಣದಿಂದ ನಾನು ಸತ್ತ ಮೇಲೆ ನರಕದಲ್ಲಿ ಬಹಳ ಕಷ್ಟಪಟ್ಟೆ ಮತ್ತು ಕೊನೆಗೆ ಈ ಭೂತದ ಜನ್ಮಕ್ಕೆ ಬಂದೆ ಎಂದು ಹೇಳಿತು. ಎರಡನೆಯ ಭೂತದ ಕಥೆಯನ್ನು ಕೇಳಿ ಧನಶರ್ಮನ ಮನಸ್ಸು ಕರಗಿತು. ಅವನು ನೋಡಿದಾಗ ವಿದ್ಯಾತ್ನ ಕಣ್ಣುಗಳಲ್ಲಿ ಪಶ್ಚಾತ್ತಾಪದ ಕಣ್ಣೀರು ತುಂಬಿತ್ತು ಮತ್ತು ಅವನ ದಣಿದ ದೇಹ ನಡುಗುತ್ತಿತ್ತು. ಹಿಂದಿನ ಜನ್ಮದಲ್ಲಿ ಮಾಡಿದ ತಪ್ಪುಗಳ ಅರಿವು ಅವನನ್ನು ತೀವ್ರವಾಗಿ ಕಾಡುತ್ತಿತ್ತು. ಇದಾದ ನಂತರ ಮೂರನೆಯ ಭೂತವು ಮುಂದೆ ಬಂದು ಹೇಳಿತು, ನಾನು ಅವೈಷ್ಣವ ಎಂಬ ಪ್ರೇತ. ಹಿಂದಿನ ಜನ್ಮದಲ್ಲಿ ನನ್ನ ಹೆಸರು ಗೌತಮ. ನಾನು ಮಧ್ಯದೇಶದ ಬ್ರಾಹ್ಮಣನಾಗಿದ್ದೆ. ದುರದೃಷ್ಟವಶಾತ್ ನಾನು ಪಿತೃಪಕ್ಷದಲ್ಲಿ ಎಂದಿಗೂ ಯಾವುದೇ ಧಾರ್ಮಿಕ ಕೆಲಸಗಳನ್ನು ಮಾಡಲಿಲ್ಲ. Bhadrapada ತಿಂಗಳ ಶ್ರಾದ್ದದ ಸಮಯದಲ್ಲಿ ಸ್ನಾನ ಮಾಡಲಿಲ್ಲ, ದಾನ ಮಾಡಲಿಲ್ಲ, ಹೋಮ ಹವನ ಮತ್ತು ಪೂಜೆಯನ್ನು ಮಾಡಲಿಲ್ಲ. ನಾನು ನನ್ನ ಪೂರ್ವಜರಿಗೆ ನೀರನ್ನು ಸಹ ಕೊಡಲಿಲ್ಲ. ಈ ರೀತಿ ಪೂರ್ವಜರನ್ನು ನಿರ್ಲಕ್ಷ್ಯ ಮಾಡಿ ನನ್ನ ಎಲ್ಲ ಪುಣ್ಯಗಳನ್ನು ಕಳೆದುಕೊಂಡೆ. ಇದರ ಪರಿಣಾಮವಾಗಿ ಸತ್ತ ಮೇಲೆ ನನ್ನ ಆತ್ಮವು ಈ ಭೂತದ ಜನ್ಮದಲ್ಲಿ ಅಲೆದಾಡುತ್ತಿದೆ ಎಂದು ಹೇಳುತ್ತದೆ. ಮೂರು ಪ್ರೇತಗಳ ಕರುಣಾಜನಕ ಕಥೆಯನ್ನು ಕೇಳಿ ಧನಶರ್ಮನ ಕಣ್ಣುಗಳಲ್ಲಿ ನೀರು ತುಂಬಿ ಬಂದವು. ಒಂದು ಕಡೆ ಭಯಾನಕ ರೂಪದಲ್ಲಿದ್ದ ಆ ಭೂತಗಳು ಅವನ ಮುಂದೆ ನಿಂತಿದ್ದವು. ಸಾಮಾನ್ಯ ವ್ಯಕ್ತಿಯಾಗಿದ್ದರೆ ಹೆದರಿಕೊಳ್ಳುತ್ತಿದ್ದನು. ಆದರೆ ಧನಶರ್ಮನ ಮನಸ್ಸಿನಲ್ಲಿ ಭಯದ ಬದಲಿಗೆ ಅವುಗಳ ಬಗ್ಗೆ ಅಪಾರ ಕರುಣೆ ಮೂಡಿತು. ಅವುಗಳು ಮಾಡಿದ ಪಾಪಗಳಿಂದ, ಅದರಲ್ಲೂ ಮುಖ್ಯವಾಗಿ ತಮ್ಮ ಪೂರ್ವಜರನ್ನು ನಿರ್ಲಕ್ಷಿಸಿದ ಕಾರಣದಿಂದಲೇ ಇಂತಹ ಕಷ್ಟದ ಸ್ಥಿತಿಗೆ ತಲುಪಿವೆ ಎಂದು ಅವನಿಗೆ ಅರ್ಥವಾಯಿತು. ಮೂವರು ತಮ್ಮ ಪೂರ್ವಜರಿಗೆ ಅಗೌರವ ತೋರಿಸಿದ್ದರು. ಶ್ರಾದ್ದ ಮತ್ತು ತರ್ಪಣದಂತಹ ಪವಿತ್ರ ಕರ್ತವ್ಯಗಳನ್ನು ಮಾಡಿರಲಿಲ್ಲ. ಹಾಗಾಗಿ ಅವರ ಪೂರ್ವಜರ ಆತ್ಮಗಳು ದುಃಖಿಯಾಗಿದ್ದವು. ಇದರಿಂದಾಗಿ ಸತ್ತ ಮೇಲೆ ಇವರು ಭೂತದ ರೂಪದಲ್ಲಿ ಅಲೆದಾಡಬೇಕಾಯಿತು. ಕೆಲವು ಸಮಯ ಎಲ್ಲರೂ ಮೌನವಾಗಿದ್ದರು. ಕಾಡಿನ ಶಾಂತ ವಾತಾವರಣದಲ್ಲಿ ಕೇವಲ ಎಲೆಗಳ ಸದ್ದು ಮತ್ತು ದೂರದಲ್ಲಿ ಯಾವುದೋ ಪಕ್ಷಿಯ ಧ್ವನಿ ಮಾತ್ರ ಕೇಳಿಸುತ್ತಿತ್ತು. ಕೊನೆಗೆ ಧನಶರ್ಮನು ತನ್ನ ಕಣ್ಣೀರು ಒರೆಸಿಕೊಂಡು ಹೇಳುತ್ತಾನೆ, ನಿಮ್ಮ ಕಥೆಯನ್ನು ಕೇಳಿ ನನ್ನ ಹೃದಯಕ್ಕೆ ಬಹಳ ನೋವಾಗಿದೆ.
ಧರ್ಮದ ದಾರಿಯಿಂದ ದೂರವಾದಾಗ ಆತ್ಮವು ಎಷ್ಟು ಕಷ್ಟಪಡುತ್ತದೆ ಎಂದು ತಿಳಿದು ನನಗೆ ತುಂಬ ದುಃಖವಾಯಿತು. ನೀವು ನಿಮ್ಮ ಕಷ್ಟಗಳನ್ನು ನನಗೆ ಹೇಳಿದ್ದಕ್ಕೆ ನಾನು ಕೃತಜ್ಞತನಾಗಿದ್ದೇನೆ. ಈಗ ನಾನು ನಿಮ್ಮನ್ನು ಕೇಳಿಕೊಳ್ಳುತ್ತೇನೆ, ಒಬ್ಬ ಬ್ರಾಹ್ಮಣನಾಗಿ ನಾನು ನಿಮಗಾಗಿ ಏನು ಮಾಡಲಿ? ನಾನು ಭಗವಾನ್ ವಿಷ್ಣುವಿನ ಭಕ್ತ. ಒಂದು ವೇಳೆ ನನ್ನಿಂದ ಏನಾದರೂ ಸಹಾಯವಾದರೆ ದಯವಿಟ್ಟು ಹೇಳಿ. ಬಹುಶಃ ನಿಮ್ಮಂಥ ಕಷ್ಟದಲ್ಲಿರುವವರಿಗೆ ಸಹಾಯ ಮಾಡಲು ದೇವರೇ ನನ್ನನ್ನು ಇಲ್ಲಿಗೆ ಕಳುಹಿಸಿರಬಹುದು ಎಂದು ಹೇಳುತ್ತಾನೆ. ಧನಶರ್ಮನ ದಯಾಪರ ಮಾತುಗಳಿಂದ ಪ್ರಭಾವಿತರಾಗಿ ಮೂರು ಆತ್ಮಗಳು ಪರಸ್ಪರ ನೋಡಿಕೊಂಡವು. ನಂತರ ಮೂರನೆಯ ಭೂತ ಗೌತಮನು ಮುಂದೆ ಬಂದು ಕೈಜೋಡಿಸಿ ಹೇಳುತ್ತಾನೆ, ಓ ಬ್ರಾಹ್ಮಣ, ನಿನ್ನ ದಯೆಗೆ ನಾವು ಧನ್ಯವಾದಗಳನ್ನು ಸಲ್ಲಿಸುತ್ತೇವೆ. ನಿಜವಾಗಿಯೂ ನಾವು ನಮ್ಮ ಪಾಪಗಳಿಂದ ಮುಕ್ತರಾಗಬೇಕೆಂದು ಬಯಸುತ್ತೇವೆ. ಈ ಕಷ್ಟದ ಭೂತದ ಜೀವನದಿಂದ ನಮಗೆ ಮುಕ್ತಿ ಸಿಗಬೇಕು. ಆದರೆ ನಮ್ಮ ಪಾಪಗಳು ಇಷ್ಟು ದೊಡ್ಡದಾಗಿವೆ, ನಮ್ಮ ಸ್ವಂತ ಶಕ್ತಿಯಿಂದ ನಾವು ಮುಕ್ತಿ ಪಡೆಯಲು ಸಾಧ್ಯವಿಲ್ಲ. ಕೆಲವು ಕ್ಷಣ ನಿಂತು ಪ್ರೇತ ಗೌತಮನು ಹೇಳುತ್ತಾನೆ, ಬ್ರಾಹ್ಮಣ, ನನ್ನ ಬಳಿ ಒಂದು ಉಪಾಯವಿದೆ. ಆದರೆ ಅದಕ್ಕೆ ನಿನ್ನ ಸಹಾಯ ಬೇಕು. ಕೇಳು, ನನಗೆ ಒಬ್ಬ ಮಗನಿದ್ದಾನೆ. ಅವನು ಇನ್ನೂ ಭೂಮಿಯ ಮೇಲೆ ಬದುಕಿದ್ದಾನೆ. ಅವನು ಧರ್ಮಪರನಾಗಿದ್ದಾನೆ ಮತ್ತು ಶ್ರಾದ್ದದಂತಹ ವಿಧಿಗಳನ್ನು ಬಲ್ಲವನು. ನಮ್ಮ ಈ ಕಷ್ಟದ ಬಗ್ಗೆ ಅವನಿಗೆ ತಿಳಿದರೆ ಅವನು ಖಂಡಿತವಾಗಿಯೂ ನಮ್ಮನ್ನು ರಕ್ಷಿಸಲು ಪ್ರಯತ್ನಿಸುತ್ತಾನೆ. ನನ್ನ ಆ ಮಗನ ಹೆಸರು ಧನಶರ್ಮ. ಏ ಸ್ವಾಮಿ, ದಯವಿಟ್ಟು ನಿನ್ನ ಕರುಣೆ ತೋರಿ ಅವನ ಬಳಿ ಹೋಗಿ ನಮ್ಮ ಸ್ಥಿತಿಯನ್ನು ವಿವರಿಸು. ನಮ್ಮನ್ನು ರಕ್ಷಿಸಲು ಏನು ಮಾಡಬೇಕೆಂದು ಹೇಳು. ನಮಗಾಗಿ ಇಷ್ಟು ಕಷ್ಟಪಡು. ಉಪಕಾರದ ಫಲವು ಯಜ್ಞ, ದಾನ ಮತ್ತು ತಪಸ್ಸಿನ ಫಲಕ್ಕಿಂತಲೂ ದೊಡ್ಡದು. ನನ್ನ ಮಗನೇ ನನ್ನನ್ನು ರಕ್ಷಿಸುತ್ತಾನೆ ಎಂದು ನನಗೆ ವಿಶ್ವಾಸವಿದೆ. ಆದರೆ ಯಾರಾದರೂ ಅವನಿಗೆ ತನ್ನ ಪೂರ್ವಜರ ಸ್ಥಿತಿ ಹೇಗಿದೆ ಎಂದು ಹೇಳಬೇಕು. ನೀನು ಜ್ಞಾನಿ, ನೀನು ಖಂಡಿತವಾಗಿಯೂ ಕೇಳುವೆ. ನಮ್ಮ ಕೆಲಸವನ್ನು ಪೂರೈಸು ಎಂದು ಹೇಳುತ್ತಾನೆ. ಧನಶರ್ಮನು ಇವೆಲ್ಲವನ್ನು ಮೌನವಾಗಿ ಕೇಳುತ್ತಿದ್ದನು. ಪ್ರೇತ ಗೌತಮನ ಬಾಯಿಂದ ಅವನ ಮಗನ ಹೆಸರು ಹೊರಬರುತ್ತಿರುವಂತೆ ಧನಶರ್ಮನ ಹೃದಯವು ಜೋರಾಗಿ ಬಡಿದುಕೊಂಡಿತು. ಅವನು ಕೇಳಿದನು, ಸ್ವಾಮಿ, ನಿಮ್ಮ ಮಗನು ಧನಶರ್ಮನೇ ಎಂದು ಕೇಳುತ್ತಾನೆ. ಆಗ ಗೌತಮನು ಹೇಳುತ್ತಾನೆ, ಹೌದು, ಅವನು ನನ್ನ ಏಕೈಕ ಮಗ. ಬಹುಶಃ ಈಗ ನನ್ನನ್ನು ಮರೆತಿರಬಹುದು, ಅಥವಾ ಅವನ ತಂದೆಯ ಆತ್ಮವು ಯಾವ ದುರ್ಗತಿಯಲ್ಲಿ ಅಲೆದಾಡುತ್ತಿದೆ ಎಂದು ಅವನಿಗೆ ಗೊತ್ತಿಲ್ಲದೇ ಇರಬಹುದು ಎಂದು ಹೇಳುತ್ತಾನೆ. ಧನಶರ್ಮನಿಗೆ ತನ್ನನ್ನು ತಡೆಯಲಾಗಲಿಲ್ಲ. ಅವನು ದುಃಖದಿಂದ ಭೂತದ ಕಾಲಿಗೆ ಬಿದ್ದು ಅಳುತ್ತಾ, ತಂದೆಯೇ, ನಾನೇ ನಿಮ್ಮ ಮಗ ಧನಶರ್ಮ. ನಾನು ತುಂಬ ದುರ್ಬಲನಾಗಿದ್ದೇನೆ. ನಿಮ್ಮನ್ನು ಗುರುತಿಸಲಾಗಲಿಲ್ಲ. ನಿಮ್ಮ ಕಷ್ಟಗಳನ್ನು ದೂರ ಮಾಡಲು ಸಾಧ್ಯವಾಗಲಿಲ್ಲ. ಮಗನಾಗಿಯೂ ನಿಮ್ಮ ಸಹಾಯಕ್ಕೆ ಬರಲಾಗಲಿಲ್ಲ. ಇದಕ್ಕಿಂತ ದೊಡ್ಡ ಪಾಪ ಮತ್ತೊಂದಿಲ್ಲ. ದಯವಿಟ್ಟು ನನ್ನನ್ನು ಕ್ಷಮಿಸು ಎಂದು ಹೇಳುತ್ತಾನೆ. ಇದನ್ನು ಕೇಳಿ ಭೂತ ಗೌತಮನ ಕಣ್ಣುಗಳಲ್ಲಿಯೂ ನೀರು ತುಂಬಿದವು. ಅವನು ಆಶ್ಚರ್ಯ ಮತ್ತು ಸಂತೋಷದಿಂದ ಹೀಗೆ ಹೇಳುತ್ತಾನೆ, ಮಗು, ನೀನು ನಿಜವಾಗಿಯೂ ನನ್ನ ಮಗ. ಖಂಡಿತವಾಗಿಯೂ ದೇವರು ನಿನ್ನನ್ನು ನಮ್ಮನ್ನು ರಕ್ಷಿಸಲು ಕಳುಹಿಸಿದ್ದಾನೆ ಎಂದು ಹೇಳುತ್ತಾನೆ. ನಂತರ ಗೌತಮನು ದೀರ್ಘವಾಗಿ ಉಸಿರು ತೆಗೆದುಕೊಂಡು, ಮಗು, ಈಗ ಅಳುವುದು ಸಾಕು. ದೇವರ ಕೃಪೆಯಿಂದ ನೀನು ನಮ್ಮ ಉದ್ಧಾರವನ್ನು ಮಾಡಬೇಕು. ನಾನು ನಿನಗೆ ಏನು ಮಾಡಬೇಕೆಂದು ಹೇಳುತ್ತೇನೆ ಎಂದು ಹೇಳುತ್ತಾನೆ. ಪ್ರೇತ ಗೌತಮನು ಹೇಳುತ್ತಾನೆ, ಮಗು, ಮಹಾಲಯ ಅಮಾವಾಸ್ಯೆಯ ದಿನ ವಿಧಿಪೂರ್ವಕವಾಗಿ ಶ್ರಾದ್ದ ಕರ್ಮವನ್ನು ಮಾಡು. ಪವಿತ್ರ ನದಿಯಲ್ಲಿ ಸ್ನಾನ ಮಾಡಿ ಸಂಕಲ್ಪ ಮಾಡು. ನಂತರ ನಮ್ಮ ಹೆಸರಿನಲ್ಲಿ ಪಿಂಡದಾನ ಮತ್ತು ತಿಲಾಂಜಲಿಯನ್ನು ಅರ್ಪಿಸು. ಗೌರವದಿಂದ 10 ಜನ ಬ್ರಾಹ್ಮಣರಿಗೆ ರುಚಿಕರವಾದ ಭೋಜನವನ್ನು ಮಾಡಿಸು. ವಿಶೇಷವಾಗಿ ಸಿಹಿಯಾದ ಪಾಯಸ ಪ್ರಸಾದವನ್ನು ನೀಡಿ ಅವರನ್ನು ತೃಪ್ತಪಡಿಸು. ಕೊನೆಯಲ್ಲಿ ಶ್ರದ್ಧೆಯಿಂದ ದಾನ ಮತ್ತು ದಕ್ಷಿಣೆಯನ್ನು ನೀಡು. 7 ಮಣ್ಣಿನ ಕೋಡಗಳನ್ನು ಶುದ್ಧ ನೀರಿನಿಂದ ತುಂಬಿಸು. ನಮ್ಮ ಪೂರ್ವಜರ ಹೆಸರಿನಲ್ಲಿ ದಾನ ಮಾಡು. ಹೀಗೆ ಮಾಡುವುದರಿಂದ ನಮ್ಮ 7 ತಲೆಮಾರುಗಳ ಪೂರ್ವಜರು ತೃಪ್ತರಾಗಿ ಮುಕ್ತಿ ಪಡೆಯುತ್ತಾರೆ. ನಿನ್ನ ಶಕ್ತಿಗೆ ತಕ್ಕಂತೆ ಗೋವಿನ ದಾನ, ಅನ್ನದಾನ ಮತ್ತು ಬಟ್ಟೆಗಳನ್ನು ದಾನ ಮಾಡು. ಇದರಿಂದ ನಿನ್ನ ಪುಣ್ಯ ಹೆಚ್ಚಾಗುತ್ತದೆ ಮತ್ತು ನಮ್ಮ ಮುಕ್ತಿಯ ದಾರಿ ಸುಲಭವಾಗುತ್ತದೆ. ಆಗ ಧನಶರ್ಮನು ಹೇಳುತ್ತಾನೆ, ತಂದೆಯೇ, ನಿಮ್ಮ ಮಾತಿನಂತೆ ನಾನು ಪೂರ್ಣ ಪ್ರಯತ್ನ ಮಾಡುತ್ತೇನೆ. ನಿಮ್ಮ ಕೃಪೆಯಿಂದ ಖಂಡಿತ ಯಶಸ್ಸು ಸಿಗುತ್ತದೆ ಎಂದು ಹೇಳುತ್ತಾನೆ. ಅವನು 3 ಪ್ರೇತಗಳ ಕಡೆಗೆ ಕರ್ತವ್ಯದ ಭಾವದಿಂದ ನೋಡಿದನು. ಕೈಜೋಡಿಸಿ ತನ್ನ ತಂದೆ ಮತ್ತು ಇತರ ಇಬ್ಬರು ಭೂತಗಳಿಗೆ ನಮಸ್ಕರಿಸಿ ದೃಢವಾದ ಧ್ವನಿಯಲ್ಲಿ ಹೇಳುತ್ತಾನೆ, ನಾನು ಈಗಲೇ ಹೋಗಿ ಎಲ್ಲ ಸಿದ್ಧತೆಗಳನ್ನು ಮಾಡುತ್ತೇನೆ. ಮುಂದಿನ ಅಮಾವಾಸ್ಯೆ ಹತ್ತಿರದಲ್ಲೇ ಇದೆ. ಶ್ರಾದ್ದ ಕಾರ್ಯದಲ್ಲಿ ನಾನು ಯಾವುದೇ ಕೊರತೆಯನ್ನು ಮಾಡುವುದಿಲ್ಲ. ನಿಮ್ಮೆಲ್ಲರ ಆಶೀರ್ವಾದ ನನ್ನ ಮೇಲಿರಲಿ. ನಾನು ಯಶಸ್ವಿಯಾಗುವಂತೆ ಆಶೀರ್ವದಿಸಿ ಎಂದು ಹೇಳುತ್ತಾನೆ.
ನಂತರ ಧನಶರ್ಮನು ತಕ್ಷಣವೇ ತನ್ನ ಮನೆಗೆ ಹಿಂದಿರುಗಿದನು. ಶ್ರಾದ್ದದ ತಯಾರಿಗಳನ್ನು ಶುರು ಮಾಡಿದನು. ನಿಗದಿತ ದಿನಾಂಕ ಬಂದಾಗ ಮಹಾಲಯ ಅಮಾವಾಸ್ಯೆಯ ಶುಭ ಬೆಳಗ್ಗೆ ಅವನು ಪವಿತ್ರ ನದಿಯಲ್ಲಿ ಸ್ನಾನ ಮಾಡಿ ಸೂರ್ಯನಿಗೆ ಅರ್ಘ್ಯ ಮತ್ತು ಪಿತೃಗಳಿಗೆ ತಿಲಾಂಜಲಿಯನ್ನು ಅರ್ಪಿಸಿದನು. ನಂತರ ಮನೆಯಲ್ಲಿ ವಿಧಿವಿಧಾನದಿಂದ ಶ್ರಾದ್ದ ಕರ್ಮವನ್ನು ಮಾಡಿದನು. ಅವನು ತನ್ನ ತಂದೆ, ತಾತ ಮುಂತಾದ ಪಿತೃದೇವತೆಗಳಿಗಾಗಿ ಶ್ರದ್ಧೆಯಿಂದ ಪಿಂಡದಾನ ಮತ್ತು ಜಲತರ್ಪಣವನ್ನು ನೀಡಿದನು. ಇದಾದ ನಂತರ ಧನಶರ್ಮನು ಗೌರವದಿಂದ 10 ಬ್ರಾಹ್ಮಣರಿಗೆ ಪಾಯಸ ಸೇರಿದಂತೆ ಪೌಷ್ಟಿಕ ಆಹಾರವನ್ನು ಬಡಿಸಿ ದಕ್ಷಿಣೆಯನ್ನು ನೀಡಿದನು. ಅಂತಿಮವಾಗಿ 7 ಮಣ್ಣಿನ ಕೊಡಗಳಲ್ಲಿ ನೀರನ್ನು ತುಂಬಿಸಿ ತನ್ನ ಪೂರ್ವಜರ ಹೆಸರಿನಲ್ಲಿ ದಾನ ಮಾಡಿದನು. ಜೊತೆಗೆ ಬೇಕಾದ ಇತರ ವಸ್ತುಗಳನ್ನು ಕೂಡ ದಾನವಾಗಿ ಕೊಟ್ಟನು. ಧನಶರ್ಮನು ಪೂರ್ಣ ಮನಸ್ಸಿನಿಂದ ತನ್ನ ಪೂರ್ವಜರು ತೃಪ್ತರಾಗಲಿ ಮತ್ತು ಅವರಿಗೆ ಮುಕ್ತಿ ಸಿಗಲಿ ಎಂದು ಪ್ರಾರ್ಥಿಸಿದನು. ಶ್ರಾದ್ದ ಕರ್ಮ ಮುಗಿದ ನಂತರ ಆ ಪ್ರೇತ ಆತ್ಮಗಳಿಗೆ ಶಾಂತಿ ಸಿಗುತ್ತದೆ ಎಂಬ ಆಸೆಯ ಕಿರಣವು ಧನಶರ್ಮನ ಮನಸ್ಸಿನಲ್ಲಿ ಮೂಡಿತು. ಅದೇ ಸಂಜೆ ಅವನು ಮತ್ತೆ ಆ ದಟ್ಟವಾದ ಕಾಡಿನ ಕಡೆಗೆ ಹೊರಟನು. ಅಲ್ಲಿ ಅವನು ಆ ಮೂರು ಪ್ರೇತಗಳನ್ನು ಭೇಟಿಯಾಗಿದ್ದನು. ಆ ಸಂಜೆ ಧನಶರ್ಮನು ಮತ್ತೆ ಅದೇ ಸ್ಥಳಕ್ಕೆ ತಲುಪಿದನು. ಅವನು ನೋಡುತ್ತಾನೆ, ಅವತ್ತು ನೋಡಿದ ಆ ಮೂರು ಭಯಾನಕ ಭೂತಗಳು ನಿಂತಿದ್ದ ಆ ಹಳೆಯ ಮರದ ಕೆಳಗೆ ಈಗ ದಿವ್ಯ ಪ್ರಕಾಶವು ಹರಡಿಕೊಂಡಿತು. ಆ ಭೂತಗಳ ಸ್ಥಳದಲ್ಲಿ ಮೂರು ದಿವ್ಯ ಪುರುಷರು ನಿಂತಿದ್ದರು. ಅವರ ಮುಖಗಳು ತೇಜಸ್ವಿ ಮತ್ತು ಸಂತೋಷದಿಂದ ಹೊಳೆಯುತ್ತಿದ್ದವು. ದೇಹದ ಮೇಲೆ ಬಿಳಿ ರೇಷ್ಮೆ ಬಟ್ಟೆಗಳು ಮತ್ತು ಕುತ್ತಿಗೆಯಲ್ಲಿ ಹೂವಿನ ಹಾರಗಳಿದ್ದವು. ಧನಶರ್ಮನು ತಕ್ಷಣ ಅರ್ಥ ಮಾಡಿಕೊಂಡನು, ಇವರು ಅದೇ ಮೂರು ಆತ್ಮಗಳು. ಆದರೆ ಈಗ ಭೂತದ ಜನ್ಮದ ಬಂಧನದಿಂದ ಮುಕ್ತರಾಗಿ ದಿವ್ಯ ರೂಪದಲ್ಲಿ ಪ್ರತ್ಯಕ್ಷವಾಗಿದ್ದಾರೆ. ಧನಶರ್ಮನು ಭಕ್ತಿಯಿಂದ ಹತ್ತಿರ ಬಂದು ನಮಸ್ಕರಿಸಿದನು. ಎಲ್ಲರಿಗಿಂತ ಮುಂದೆ ಸ್ವತಃ ಅವನ ತಂದೆ ಗೌತಮನು ನಿಂತಿದ್ದನು. ಅವನ ರೂಪವು ಈಗ ಅತ್ಯಂತ ಶಾಂತ ಮತ್ತು ಸೌಮ್ಯವಾಗಿತ್ತು. ಗೌತಮನು ಪ್ರೀತಿಯಿಂದ ತನ್ನ ಕೈಯನ್ನು ಚಾಚಿ ಮಗನ ತಲೆಯ ಮೇಲೆ ಇಟ್ಟು ಆಶೀರ್ವಾದ ಮಾಡಿದನು. ಧನಶರ್ಮನು ಆನಂದದಿಂದ ಅವನ ಚರಣಗಳಿಗೆ ಬಿದ್ದನು. ಗೌತಮನು ಪ್ರೀತಿಯಿಂದ ತನ್ನ ಮಗನನ್ನು ಎತ್ತಿ ಹೃದಯಕ್ಕೆ ಅಪ್ಪಿಕೊಂಡನು. ಇಬ್ಬರ ಕಣ್ಣುಗಳಿಂದ ಕೃತಜ್ಞತೆ ಮತ್ತು ಸಂತೋಷದ ಕಣ್ಣೀರು ಹರಿಯಿತು. ಗೌತಮನು ಸಂತೋಷದಿಂದ ಹೇಳುತ್ತಾನೆ, ಮಗು ಧನಶರ್ಮ, ನಿನ್ನ ಶ್ರದ್ಧೆ ಮತ್ತು ಸೇವೆಯಿಂದ ನಮ್ಮೆಲ್ಲರಿಗೂ ಮುಕ್ತಿ ಸಿಕ್ಕಿದೆ. ಈಗ ನಾವು ಪಿತೃಲೋಕಕ್ಕೆ ಹೋಗುತ್ತಿದ್ದೇವೆ. ನಮ್ಮ ಆಶೀರ್ವಾದದಿಂದ ನೀನು ಯಾವಾಗಲೂ ಸುಖಿಯಾಗಿರು, ದೀರ್ಘ ಆಯುಷ್ಯು ಮತ್ತು ಯಶಸ್ವಿಯಾಗು ಎಂದು ಹೇಳುತ್ತಾನೆ. ಇತರ ಇಬ್ಬರು ದಿವ್ಯ ಪುರುಷರು ಸಹ ಕೃತಜ್ಞತೆಯಿಂದ ಧನಶರ್ಮನನ್ನು ಆಶೀರ್ವದಿಸಿದರು. ಇಷ್ಟರಲ್ಲಿ ಆಕಾಶದಿಂದ ಒಂದು ಅಲೌಕಿಕ ರಥವು ಇಳಿದು ಬಂತು. ಅದು ಪ್ರಕಾಶದಿಂದ ಹೊಳೆಯುತ್ತಿತ್ತು.
ಯಮದೂತರು ಮತ್ತು ವಿಷ್ಣುದೂತರುಗಳಂತಹ ದಿವ್ಯ ಸಹಾಯಕರಂತೆ ಕಾಣಿಸಿಕೊಂಡು ಆ ಮುಕ್ತ ಆತ್ಮಗಳನ್ನು ಸ್ವಾಗತಿಸಿದರು. ಮೂರು ದಿವ್ಯ ಪೂರ್ವಜರು ಆ ರಥದಲ್ಲಿ ಏರಿದರು. ವಿದಾಯ ಹೇಳುವಾಗ ಗೌತಮನು ಪ್ರೀತಿಯ ಕಣ್ಣುಗಳಿಂದ ಮಗನ ಕಡೆ ನೋಡಿ ಆಶೀರ್ವದಿಸಿದನು. ಧನಶರ್ಮನ ಕಣ್ಣುಗಳಿಂದ ಸಂತೋಷದ ಕಣ್ಣೀರು ಹರಿಯುತ್ತಿತ್ತು ಮತ್ತು ಅವನ ಹೃದಯದಲ್ಲಿ ತನ್ನ ಪಿತೃಗಳ ಬಗ್ಗೆ ಶ್ರದ್ಧೆ ಹಾಗೂ ದೇವರ ಬಗ್ಗೆ ಧನ್ಯವಾದದ ಭಾವನೆಗಳು ಉಕ್ಕಿ ಹರಿಯುತ್ತಿದ್ದವು. ಕೆಲವೇ ಕ್ಷಣಗಳಲ್ಲಿ ಆ ದಿವ್ಯ ರಥವು ಆಕಾಶ ಮಾರ್ಗದಿಂದ ಹೊರಟು ಕಣ್ಣುಗಳಿಂದ ಮರೆಯಾಯಿತು. ಸಂಜೆಯ ಸುವರ್ಣ ಪ್ರಕಾಶವು ನಿಧಾನವಾಗಿ ಮಸುಕಾಯಿತು. ಧನಶರ್ಮನು ಬಹಳ ಹೊತ್ತು ತನ್ನ ಪೂರ್ವಜರು ಅದೃಶ್ಯರಾದ ದಿಕ್ಕಿನಲ್ಲಿ ನೋಡುತ್ತಲೇ ನಿಂತಿದ್ದನು. ಅವನ ಮನಸ್ಸಿನಲ್ಲಿ ಅಪಾರ ಶಕ್ತಿಯಿತ್ತು. ಅವನು ದೇವರಿಗೆ ನಮಸ್ಕರಿಸಿ ಮನೆಗೆ ಮರಳಿದನು. ಕಥೆಯನ್ನು ಹೇಳುತ್ತಿರುವ ಯಮಧರ್ಮರಾಜನು ಬ್ರಾಹ್ಮಣನಿಗೆ ಹೇಳುತ್ತಾನೆ, ಓ ಬ್ರಾಹ್ಮಣ, ಹೀಗೆ ಧನಶರ್ಮನು ತನ್ನ ತಂದೆ ಸೇರಿದಂತೆ ಮೂರು ಶಾಪಗ್ರಸ್ತ ಆತ್ಮಗಳ ಉದ್ಧಾರವನ್ನು ಮಾಡಿದನು. ಶ್ರಾದ್ಧ, Tarpana ಮತ್ತು ದಾನದ ಮಹಿಮೆಯಿಂದ ಅವರಿಗೆ ಮುಕ್ತಿ ಸಿಕ್ಕಿತು ಮತ್ತು ಪಿತೃಲೋಕದಲ್ಲಿ ಸ್ಥಾನ ದೊರೆಯಿತು ಎಂದು ಹೇಳುತ್ತಾರೆ. ಆಗ ಬ್ರಾಹ್ಮಣನು ಕೈಜೋಡಿಸಿ ಕೃತಜ್ಞತೆಯಿಂದ ಹೇಳಿದನು, ಯಮಧರ್ಮರಾಜ, ಈ ಅದ್ಭುತ ಕಥೆಯು ನನ್ನ ಕಣ್ಣುಗಳನ್ನು ತೆರೆಯಿತು. ಈಗ ಪಿತೃಪಕ್ಷದಲ್ಲಿ ಶ್ರಾದ್ದ, Tarpana ಮಾಡುವುದು ಎಷ್ಟು ಅವಶ್ಯಕ ಎಂದು ನಾನು ಚೆನ್ನಾಗಿ ಅರ್ಥ ಮಾಡಿಕೊಂಡಿದ್ದೇನೆ. ನಾನು ವಚನ ನೀಡುತ್ತಿದ್ದೇನೆ, ನನ್ನ ಪಿತೃಗಳ ಬಗ್ಗೆ ಎಂದಿಗೂ ನಿರ್ಲಕ್ಷ್ಯ ತೋರಿಸುವುದಿಲ್ಲ ಮತ್ತು ಯಾವಾಗಲೂ ಶ್ರದ್ಧೆಯಿಂದ ಅವರ ಶ್ರಾದ್ದವನ್ನು ಮಾಡುತ್ತೇನೆ ಎಂದು ಹೇಳುತ್ತಾನೆ. ಆಗ ಯಮಧರ್ಮರಾಜನು ಪ್ರಸನ್ನರಾಗಿ ಆಶೀರ್ವದಿಸಿದರು, ಹಾಗೆಯೇ ಆಗಲಿ. ಯಾರು ಈ ಕಥೆಯನ್ನು ಕೇಳಿ ಪಿತೃಕರ್ಮದಲ್ಲಿ ತೊಡಗುತ್ತಾರೋ ಅವರ ಪಿತೃಗಳು ಖಂಡಿತವಾಗಿಯೂ ಪ್ರಸನ್ನರಾಗುತ್ತಾರೆ ಮತ್ತು ಅವರಿಗೆ ಸುಖ ಸಮೃದ್ಧಿಯನ್ನು ಆಶೀರ್ವದಿಸುತ್ತಾರೆ. ಇದರೊಂದಿಗೆ ಯಮಧರ್ಮರಾಜನು ಅದೃಶ್ಯನಾದನು. ಹೀಗೆ ಪಿತೃಪಕ್ಷದ ಈ ಪವಿತ್ರ ಕಥೆಯು ಮುಕ್ತಾಯಗೊಳ್ಳುತ್ತದೆ. ಇದರಿಂದ ನಾವು ಕಲಿಯುವ ಪಾಠವೇನೆಂದರೆ, ನಮ್ಮ ಪಿತೃಗಳ ಬಗ್ಗೆ ಶ್ರದ್ಧೆ ಮತ್ತು ಕೃತಜ್ಞತೆಯನ್ನು ವ್ಯಕ್ತಪಡಿಸುವುದು ಅತ್ಯಂತ ಅವಶ್ಯಕ. ಪೂರ್ವಜರನ್ನು ಗೌರವಿಸಿ ವಿಧಿಪೂರ್ವಕವಾಗಿ ಶ್ರಾದ್ದ, Tarpana ಮತ್ತು ದಾನ ಮಾಡುವುದರಿಂದ ಅವರ ಆತ್ಮಗಳಿಗೆ ಶಾಂತಿ ಸಿಗುವುದು ಮಾತ್ರವಲ್ಲದೆ ಅವರು ಸಂತೋಷದಿಂದ ನಮ್ಮ ಜೀವನದ ಅಡೆತಡೆಗಳು ದೂರವಾಗುತ್ತವೆ. ವೀಕ್ಷಕರೇ, ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ವಿಡಿಯೋನ ಲೈಕ್ ಮಾಡಿ ಮತ್ತು ಕಾಮೆಂಟ್ನಲ್ಲಿ ಜೈ ಮಹಾವಿಷ್ಣು ಎಂದು ಬರೆಯಿರಿ. ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಓಂ ನಮಃ ಶಿವಾಯ.